ಮನಸ್ಸು ಮಾಡಿದ್ರೆ ಅವರು ದೊಡ್ಡ ವಿಚಾರ ಅಲ್ಲ. ತೊಂಬತ್ತಾರು ಸಾವಿರ ಪಾಕಿಸ್ತಾನದ ಸೇನೆಯನ್ನ ಮೊಣಗಾಲಲ್ಲಿ ಉರಿಸಿ ರೇಸ್ ಕೋರ್ಸ್ ಮೈದಾನದಲ್ಲಿ ಸರೆಂಡರ್ ಮಾಡಿದಂತ ಇತಿಹಾಸ ಭಾರತದ ಸೇನೆಗಿದೆ. ಈ ಅಗ್ನಿ, ಈ ತೇಜಸ್ಸು, ಈ ಬ್ರಹ್ಮಾಸ್ತ್ರ, ಬ್ರಹ್ಮೋಸ್ಗಳನ್ನ ದೀಪಾವಳಿಯ ಪಟಾಕಿ ಇಟ್ಟಿರುವುದಲ್ಲ. ಹಿಂದೂಗಳಿಗೆ ಸಮಸ್ಯೆ ಆದಾಗ, ಅದು ಬಾಂಗ್ಲಾದೇಶ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಹಿಂದೂಗಳಿಗೆ ಸಮಸ್ಯೆ ಆದಾಗ ಆ ಅಸ್ತ್ರಗಳು ಆ ಪಾಪಿಗಳ ಮೇಲೆ ಪ್ರಹಾರ ಆಗಬೇಕು. ಮಾನವೀಯತೆಯನ್ನ ಎತ್ತಿ ಹಿಡಿಯುವುದಕ್ಕಾಗಿ ಭಾರತದ ಸೇನೆ ಮುನ್ನುಗ್ಗಬೇಕು ಅನ್ನುವಂಥ ಸಂದೇಶದ ಜೊತೆಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾಡಬೇಕು ಅಂತ ಹೊರಟಾಗ ಚಿತ್ರಗಳನ್ನ ನೋಡಿದಾಗ ಜನರಿಗೆ ಏನು ಅನಿಸ್ತಾ ಇಲ್ಲ. ಅದರ ಬಗ್ಗೆ ಒಂದಷ್ಟು ಪ್ರತಿಕೃತಿಗಳನ್ನ ಮಾಡಬೇಕು, ಅದರ ಬಗ್ಗೆ ಒಂದಷ್ಟು ಒಂದು ಪ್ರದರ್ಶನವನ್ನ, ಪ್ರಾತ್ಯಕ್ಷಿಕೆಯನ್ನ ಮಾಡಬೇಕು ಅಂತ ಹೇಳಿ ಇದೆಲ್ಲವನ್ನ ಮಾಡ್ತಾ ಇದ್ರೆ, ಮೆರವಣಿಗೆಯಲ್ಲಿ ಬರ್ತಾ ಇರುವಾಗ ಇದರ ಸೆಲ್ಫಿಯನ್ನ ತೆಗೆದುಕೊಳ್ತಾರೆ ನಮ್ಮ ಹಿಂದೂ ಬಂಧುಗಳು, ಸೆಲ್ಫಿಯನ್ನ ತೆಗೆದುಕೊಳ್ತಾರೆ. ಯಾವ ಒಬ್ಬ ಹಿಂದುವಿನ ಮನಸ್ಸಿಗೂ ಅನಿಸ್ಲಿಲ್ಲ ಆ ಬ್ಯಾನರ್ಗಳಲ್ಲಿರುವಂತಹ ಆ ಮಕ್ಕಳ ಶವ, ಆ ಮುಗ್ಧ ಮಕ್ಕಳು, ಐದು ವರ್ಷ, ಆರು ವರ್ಷ, ಹತ್ತು ವರ್ಷದ ಮಕ್ಕಳು ಆ ಪಾಪಿಗಳ ಮತಕ್ಕೆ ಮಾಡಿದಂತ ಅನ್ಯಾಯವಾದ್ರು ಏನು? ಯಾವ ಕಾರಣಕ್ಕಾಗಿ ಎರಡು ಲಕ್ಷ ಜನರಿಗೆ ಆಹಾರವನ್ನು ಹಾಕಿದಂತ ಇಸ್ಕಾನಿನ ಮಂದಿರವನ್ನ ಆ ಪಾಪಿಗಳು ಸುಟ್ಟು ಹಾಕಿದ್ರು? ಹಿಂದೂಗಳ ಶವವನ್ನ ತೋರಣ ಕಟ್ಟುವ ರೀತಿಯಲ್ಲಿ ಸೇತುವೆಯ ತುಂಬ ತೂಗು ಹಾಕ್ತಾ ಇದಾರಲ್ಲ, ಏನು ಸಂದೇಶವನ್ನು ಕೊಡ್ತಾ ಇದ್ದಾರೆ ಇವರು? ಈ ಎಲ್ಲ ವಿಚಾರಗಳನ್ನು ಹಿಂದೂ ಸಮಾಜ ಇವತ್ತು ಅರಿತುಕೊಂಡು ಎಚ್ಚೆತ್ತುಕೊಳ್ಳದೆ ಹೋದ್ರೆ, ಇವತ್ತು ಬಾಂಗ್ಲಾದ ಹಿಂದೂಗಳಿಗೆ ಆದಂತ ಸ್ಥಿತಿ ನಾಳೆ ಭಾರತದ ಹಿಂದೂಗಳಿಗೂ ಕೂಡ ಕಾದಿದೆ. ಆ ಎಚ್ಚರಿಕೆಯ ಸಂದೇಶವನ್ನ ಮನೆ ಮನೆಗಳಿಗೆ ರವಾನಿಸಬೇಕು ಅನ್ನುವ ಕಾರಣಕ್ಕಾಗಿ ಇವತ್ತಿನ ಈ ಸಭೆಯನ್ನ ಆಯೋಜಿಸಲಾಗಿದೆ. ಅವನು ಭಾರತದ ನಾಗರಿಕ ಆಗಬೇಕು. ಇದು ಇಸ್ರಾಯೇಲಲ್ಲಿದೆ. ಈ ರೀತಿಯ ಕಾನೂನನ್ನ ನಮ್ಮ ಭಾರತ, ಈ ರೀತಿಯ ನಿಲುವನ್ನ ನಮ್ಮ ಕೇಂದ್ರ ಸರ್ಕಾರ ಕೈಗೊಳ್ಳಬೇಕು. ಆ ಎಲ್ಲ ಅಲ್ಪಸಂಖ್ಯಾತರನ್ನ ಆ ಪಾಪಿಗಳ ಆ.